ಸಿನಿಮಾ ಪ್ಲಾಟ್ ಟ್ವಿಸ್ಟ್ ನನಗೆ ತುಂಬ ಇಷ್ಟ ಆಯಿತು ಅಂಕಲ್. ಜಯ ಡಾನ್ಸಿಂಗ್ ತುಂಬ ಇಷ್ಟ ಆಯ್ತು ನನಗೆ. ಅಂದರೆ ಇಂಟ್ರೆಸ್ಟಿಂಗ್ ಆಗಿದೆ ಅಂಕಲ್, ಕ್ಲೈಮ್ಯಾಕ್ಸ್ ತುಂಬ.
ಚೆನ್ನಾಗಿ ಮಳೆಯಲ್ಲಿ ಎಂಜಾಯ್ ಮಾಡ್ತಾ ಇದ್ದಾನೆ Shourya. ಯಾಕಂದ್ರೆ ಶೌರ್ಯನಿಗೆ ಮಳೆ ಅಂದ್ರೆ ತುಂಬಾನೇ ಇಷ್ಟ. ಯಾರಿಗ್ ತಾನೇ ಇಷ್ಟವಾಗೋದಿಲ್ಲ ಹೇಳಿ? ಆ ಮನೇಲೇ ಇರ್ತಾನೆ ಅಂದ್ರೆ ಶಾಲೆಯನ್ನ ಮುಗಿಸ್ಕೊ ಬಂದ್ಮೇಲೆ ಮನೇಲೇ ಇರ್ತಾನೆ, ಸಿನಿಮಾ ನೋಡುವುದಾಗಿರ್ಬೋದು, ಓದ್ಕೊಳ್ಳೋದು. ಸೊ ಈ ರೀತಿ ತಂದೆ ಅಂತೂ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿರ್ತಾರೆ. ಅವರು ಬಿಡುವನ ಮಾಡ್ಕೊಂಡು ಮನೇಲಿದ್ದಂತ ಟೈಮ್ ನಲ್ಲಿ ತಂದೆ ಜೊತೆ ಸಮಯವನ್ನ ಕಳೀತಾನೆ Shourya. ಸೊ ಮನೇಲಿ ಕೆಲಸದವರು ಕೂಡ ಇರ್ತಾರೆ, ಅವ್ರ ಅಡುಗೆ ಎಲ್ಲವನ್ನೂ ಕೂಡ ಮಾಡ್ಕೊಡ್ತಾರೆ. ಸೊ ಮುಂಚೆ ಏನಾದ್ರು Spandana ಅವರು ಕೂಡ ಮಾಡಿರೋರು, ಆದ್ರೆ ಈಗ Spandana ಅವ್ರು ಇಲ್ವಲ್ಲ, ಹೀಗಾಗಿ ಎಲ್ಲ ಡಿಪೆಂಡೆಂಟ್ ಆಗ್ಬೇಕಾಗಲ್ಲ. ಸೊ ಹೀಗಾಗಿ ಕೆಲಸದವ್ರು ಇರ್ತಾರಲ್ಲ, ಸೊ ಅವರು ಅದ್ ಬರುವ ಇದ್ ಮಾಡಕಂದ್ರೆ ಊಟ ಎಲ್ಲವನ್ನೂ ಕೂಡ ಅಡ್ಗೆ ಎಲ್ಲವನ್ನೂ ಕೂಡ ಮಾಡ್ಕೊಡ್ತಾರೆ. Vijay Raaghu ಅವರು ಕೂಡ ಶೂಟಿಂಗ್ ಅನ್ನ ಮುಗಿಸ್ಕೊಂಡು ಬರ್ತಾರೆ. ಅವರು ಮಗನ ಜೊತೆ ಸಮಯವನ್ನ ಕಳಿಯಕ್ಕೆ ಇಷ್ಟ ಪಡ್ತಾರೆ. ಅವರು ಕೂಡ ಸಮಯ ಕಳೀತಾರೆ. ಕ್ರಿಕೆಟ್ ನ ಒಟ್ಟಿಗೆ ನೋಡ್ತಾರೆ. ಕ್ರಿಕೆಟ್ ಅಂದ್ರೆ ತುಂಬಾನೇ ಇಷ್ಟ Vijay Raaghu ಮತ್ತೆ Shourya ಇಬ್ಬರಿಗೂ ಕೂಡ. ಸೊ ಹೀಗಾಗಿ ಇಬ್ಬರು ಕೂಡ ಕ್ರಿಕೆಟ್ ನೋಡೋದು ತುಂಬಾನೇ ಎಂಜಾಯ್ ಮಾಡ್ತಾರೆ. ಅದನ್ನ ಬಿಟ್ರೆ ಸಿನಿಮಾ ನೋಡೋದು ಎಂಜಾಯ್ ಮಾಡ್ತಾರೆ. ಕನ್ನಡದ ಸಿನಿಮಾ ಆಗಿರ್ಬೋದು, ಇಂಗ್ಲಿಷ್ ಸಿನಿಮಾಗಳು ನೋಡೋಕೆ ಅಂದ್ರೆ ತುಂಬಾನೇ ಇಷ್ಟ ಆಗುತ್ತೆ ಶೌರ್ಯನಿಗೆ. ಸಾಕಷ್ಟು ರೀತಿಯಲ್ಲಿ ಇಂಗ್ಲಿಷ್ ಸಿನಿಮಾಗಳನ್ನ ಆಗಾಗ ನೋಡ್ತಾ ಇರ್ತಾರೆ, ಇಂಗ್ಲಿಷ್ ಸಾಂಗ್ಸ್ ಕೇಳೋದು. ಸೊ ಈ ರೀತಿ. ಸೊ Vijay Raaghu ಅವರ ಮಗನಿಗೂ ಕೂಡ ಆಟವಾಡುವುದು ಅಂದ್ರೆ ಇಷ್ಟ. ಶಾಲೆಯಲ್ಲೂ ಕೂಡ ಆಟ ಆಡ್ತಾರೆ. ಜೊತೆಗೆ ಮನೇಲಿ ಬೇರೆ ರೀತಿ ಅಂದ್ರೆ ಜಾಸ್ತಿ ಓದ್ಕೊಳ್ಳುವುದು, ಓದಿನ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ನಿಜಕ್ಕೋದು ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನೀವೇನಂತೀರ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.